ಪರಮ ಪೂಜನೀಯ ಶಿವಯೋಗಿತ್ರಯರ ಕರ್ತೃಗದ್ಯೆಗೆ ಶತಶಿರಬಾಗಿ ಈ ಪವಿತ್ರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮ ದರ್ಶನ ಹಾಗೂ ಆಶೀರ್ವಚನ ನೀಡುತ್ತಿರುವ ಪರಮ ಪೂಜನೀಯ ಶಾಂತಿಯ ಸಾಗರ, ಸಮಾನತೆಯ ಸೂರ್ಯ, ಯತಿ ಕುಲಚಕ್ರವರ್ತಿ, ಮಾತೃಹೃದಯದ ಮಹಾಂತರೇ ಅನಿಸಿಕೊಂಡಿರುವ ಎನ್ನ ಆರಾಧ್ಯ ದೈವಾದ ಡಾಕ್ಟರ್ ಅಪ್ಪಂಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮನ ಸಲ್ಲಿಸಿ, ಈ ಬ್ರಹ್ಮ ವೇದಿಕೆಯನ್ನು ಅಲಂಕರಿಸಿದ ಸಕಲ ಯತಿಪುಂಗವರ ಶ್ರೀಚರಣದಲ್ಲಿ ಹಣೆಮಣೆದು ಸಮಸ್ತ ಮಾತೋಶ್ರೀಯವರಿಗೂ ಕೂಡ ವಂದಿಸಿ ಸರ್ವರಿಗೂ ನಮಸ್ಕಾರಗಳು. ಶ್ರೀಮನ್ ನಿಜಗುಣ ಶಿವಯೋಗಿಗಳವರ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚಾರ್ಯ ಸ್ಥಳದಲ್ಲಿ ಬರಲ್ಪಟ್ಟಂಥ ಬಂದ ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ಇವತ್ತು ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಕರುಣ ವಿದ್ಯೆಗಳುಳ್ಳ ಗುರುಭಜನೆಯನ್ನು ಬೇಡುವೆ ನಭವ ನಿಮ್ಮನ್ನು ಭವ ಭವದು. ಹೇ ಭಗವಂತ, ನನಗೆ ಎಷ್ಟರೇ ಜನ್ಮ ಕೊಡು, ಆದ್ರೆ ನನಗೆ ಏನು ಕೊಡು ಅಂತ ಎಂಬುದನ್ನು ಇಲ್ಲಿ 22 ಬೇಡಿಕೆಗಳನ್ನು ಇಟ್ಟು, ಈ ಸಮಸ್ತ ಬೇಡಿಕೆಗಳಲ್ಲಿ ಬಹಳಷ್ಟು ಸುಂದರವಾದ, ಮಹತ್ವವಾದ, ಅರ್ಥಪೂರ್ಣವಾದ ಬೇಡಿಕೆ ಅಂತಂದ್ರೆ ಇವತ್ತಿನ ಈ ನುಡಿ ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನ್ನು. ಏನನ್ನ ನನಗೆ ಕೊಡು ಅಂತ ಕೇಳಿಕೊಂಡಿದ್ದಾರೆ ಅಂತಂದ್ರೆ ಕರುಣಾ ಮತ್ತು ವಿದ್ಯಾ ಉಳ್ಳ ಸದ್ಗುರುನಾಥನ ಸೇವಾ ಮಾಡುವ ಭಾಗ್ಯವನ್ನು ನನಗೆ ಒದಗಿಸಿ ಕೊಡು ಅಂತ ಇಲ್ಲಿ ಕೇಳಿಕೊಂಡಿದ್ದಾರೆ. ಭಜನೆ ಅಂದರೆ ಭಜ ಸೇವೆಯಾಹ.
ಏನನ್ನ ಕೊಡು ಅಂತಂದ್ರೆ ಎಂಥವ್ರು ಸೇವಾ ಮಾಡುವುದು ಭಾಗ್ಯ ಕೊಡು ಅಂತ ಬಹಳ ಮಹತ್ವದ ವಿಷಯ. ಸೇವಾ ಮಾಡಾಕ ಹೇಳ್ಯಾರಂತ ತಿಳ್ಕೊಂಡು ಶಿಕ್ಷಕರು ಸೇವಾ ಮಾಡಬಾರ್ದು. ಅನ್ಯತ್ರ ಈ ಮಾತನ್ನು ಕೂಡ ಹೇಳ್ಕೊಂಡು ಬಂದಾರೆ. ಯಾರ ಸೇವೆಯನ್ನು ಮಾಡಿದರೆ ನನಗೆ ಫಲಕಾರಿ ಆಗುತ್ತದೆ, ನನ್ನ ಜೀವನ ಉಜ್ವಲ ಆಗುತ್ತದೆ ಎಂಬುದು ಬಹಳಷ್ಟು ಮುಖ್ಯವಾದ ಸಂಗತಿ. ಸೇವಾ ಮಾಡ್ಯಾಕ ಹೇಳ್ಯಾರ ಅಂತ ತಿಳ್ಕೊಂಡು ಎಲ್ಲೆಲ್ಲಿ ಸೇವಾ ಮಾಡುವುದಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನು. ಕರುಣಾ ಮತ್ತು ವಿದ್ಯಾವುಳ್ಳ ಸದ್ಗುರುನಾಥನ ಸೇವಾ ಮಾಡುವಂಥ ಭಾಗ್ಯ ನನಗ ಒದಗಿಸಿ ಕೊಡು ಭಗವಂತ ಅಂತ ಕೇಳಿಕೊಂಡಿದ್ದಾರೆ. ಈ ಎರಡು ಗುಣ ಬಹಳಷ್ಟು ಮುಖ್ಯ ಗುರುವಿನಲ್ಲಿ. ಒಂದು ಕರುಣ, ಎರಡನೇದು ವಿದ್ಯೆ. ಗುರುವಿನಲ್ಲಿ ಕೇವಲ ಕರುಣ ಇದೆ, ವಿದ್ಯೆ ಇಲ್ಲ. ಅವಾಗದು ಪ್ರಯೋಜನ ಆಗುವುದಿಲ್ಲ ಭಕ್ತನಿಗೆ, ಶಿಷ್ಯನಿಗೆ, ಅವನನ್ನು ಆಶ್ರಯಿಸಿದ ಮನುಷ್ಯನಿಗೆ ಅದರ ಪ್ರಯೋಜನ ಆಗುವುದಿಲ್ಲ. ಕೇವಲ ಕರುಣ ಇದೆ, ಏನು ಮಾಡ್ತೀರಿ ತಗೊಂಡು ವಿದ್ಯೆ ಇಲ್ಲ. ಅಪಾರ ವಿದ್ಯೆ ಇದೆ, ಕರುಣ ಇಲ್ಲ, ಅವಾಗ ಉಪಯೋಗ ಆಗಂಗಿಲ್ಲ. ನಿಮಗೆ ಹೇಳ್ತೀನಿ, ಇವು ಎರಡೂ ಗುಣ ಇದ್ದಾಗ ಮಾತ್ರ ಗುರು ಹಾಗೂ ಶಿಷ್ಯ ಇಬ್ಬರು ಉದ್ಧಾರ ಆಗಾಕ ಸಾಧ್ಯವಿದೆ. ಕರುಣಾ ಕರುಣಾ ಶಬ್ದಕ್ಕೆ ಅರ್ಥ ಏನಿದೆ ಅಂತ ಅಂದ್ರೆ, ದಯಾ ಕಾರ್ಯಾನ್ವಿತಂ ಕರುಣಾಹ. ದಯೆಯನ್ನ ಕಾರ್ಯರೂಪಕ್ಕೆ ಯಾವ ತರುತ್ತಾನೆಯೋ ಅದಕ್ಕೆ ಕರುಣ ಅಂತ ಕರೀತಾರ ಅಂತ ಅರ್ಥ. ದಯಾ ಶಬ್ದಕ್ಕೆ ಅರ್ಥ ಏನಿದೆ ಅಂತಂದ್ರೆ, ಅಯ್ಯೋ ಪಾಪ ಹಿಂಗೆ ಆಗ್ಬಾರಿತ್ತು, ಸುಮ್ ಸುಮ್ಮನೆ ಆಯ್ತಲ್ಲ ಅಂತ ಚುಕ್ ಚುಕ್ ಅನ್ನೋದೇನಿದೆಯಲ್ಲ ಅದು ದಯಾ ಅಂತ ಅರ್ಥ. ಅದನ್ನು ಕಾರ್ಯರೂಪಕ್ಕೆ ಏನು ತರುವುದಿದೆಯಲ್ಲ, ದಯಾ ಕಾರ್ಯಾನ್ವಿತಂ ಕರುಣಾಹ. ಅದು ಕಾರ್ಯರೂಪಕ್ಕಂದ್ರೆ ಏನರೇ ಶತಾಯ ಗತ ಇವನಿಗೆ ಉದ್ಧಾರ ಮಾಡಬೇಕಪ್ಪ, ಇವರಿಗೆ ಬಿಡಬಾರ್ದಂತ ಬೆನ್ನ ಹತ್ತಿ ಅವನ ಭವಿಷ್ಯನ ಉಜ್ವಲ ಮಾಡ್ತಾರಲ್ಲ, ಅವನ ಜನ್ಮನ ಸಾರ್ಥಕ ಮಾಡ್ತಾರಲ್ಲ, ಅದಕ್ಕೆ ಕರುಣ ಅಂತ ಕರೀತಾರಂತ ಅರ್ಥ. ಕರುಣ ಎಂಬುದು ಇದು ಆತ್ಮನ ಗುಣ. ಅದಕ್ಕೆ ಗುರು ಕರುಣಾವತಾರಂ. ಗುರು ಯಾರಪ್ಪ ಅಂತಂದ್ರೆ ಕರುಣಾದ ಅವತಾರ.
ಕರುಣಾದ ಅವತಾರವೇ ಗುರುವಿನ ಸ್ವರೂಪ ಆದಾಗ ಅದರ ಜೊತೆಗೆ ವಿದ್ಯಾ ಇದ್ದಾಗ ಶಿಷ್ಯನ ಕಲ್ಯಾಣ ಆಗಾಕ ಸಾಧ್ಯವಿದೆ, ಶಿಷ್ಯನ ಉದ್ಧಾರ ಆಗಾಕ ಸಾಧ್ಯವಿದೆ. ಹಂತಪ್ಪ ಸದ್ಗುರುನಾಥನ ಇದಕ್ಕೆ ಶಬ್ದಕ್ಕೆ ಅರ್ಥ ಏನಿದೆ ಅಂತಂದ್ರೆ, ಕರುಣಾ ಅಂತಂದ್ರೆ ಬ್ರಹ್ಮನಿಷ್ಠ ಅಂತ ಅರ್ಥ, ವಿದ್ಯಾ ಅಂತಂದ್ರೆ ಶ್ರೋತ್ರಿಯ ಅಂತ ಅರ್ಥ. ಅರ್ಥ ಆಗಂಗಿಲ್ಲ. ಕರುಣಾ ಅಂದ್ರೆ ಬ್ರಹ್ಮನಿಷ್ಠ ಅಂತ ಅರ್ಥ. ಕೇವಲ ಬ್ರಹ್ಮನಿಷ್ಠತ್ವ ಗುರುವಿನಲ್ಲಿತ್ತು ಅಂದ್ರೆ ಗುರು ಉದ್ಧಾರ ಆಗ್ತಾನೆ, ಶಿಷ್ಯ ಉದ್ಧಾರ ಆಗಂಗಿಲ್ಲ. ಬ್ರಹ್ಮನಿಷ್ಠಿಲ್ಲ ಶ್ರೋತ್ರಿಯತ್ವಿತ್ತು ಅಂತಂದ್ರೆ ಶಿಷ್ಯ ಉದ್ಧಾರ ಆಗ್ತಾನೆ, ಗುರು ಉದ್ಧಾರ ಆಗಂಗಿಲ್ಲ. ಅದಕ್ಕೆ ಶಾಸ್ತ್ರ ಹೇಳ್ಕೊಂಡು ಬಂತು, ಶ್ರೋತ್ರಿಯಂ ಬ್ರಹ್ಮನಿಷ್ಠ ಗುರುಮೇವಾಪಿ ಗಚ್ಚೇತ್. ಈ ಕರುಣಾ ಮತ್ತು ವಿದ್ಯಾ ಎರಡು ಗುಣಗಳ ಇದ್ದ ಸದ್ಗುರುನಾಥನೇ ಆಶ್ರಯಿಸಿದೆ ಅಂತಂದ್ರೆ ನಿನ್ನ ಜನ್ಮದ ಸಾರ್ಥಕತೆ ಆಗ್ತದೆ. ಈ ಎರಡೂ ಗುಣ ನಾವು ಎಲ್ಲರೇ ನೋಡಾಕ ನಮಗೆ ಈಗ ಸಿಗ್ತದ ವರ್ತಮಾನ ಕಾಲದಲ್ಲಿ ಅಂತಂದ್ರೆ ಅದು ಸದ್ಗುರು ಶಿವಾನಂದ ಭಾರತಿ ಅಪ್ಪಂಗಳವರ ಅದು ಚರಣದಲ್ಲಿ ಅಂತ ಅರ್ಥ. ಅಂಥ ಚರಣದ ಆಶ್ರಯ ನಾವು ಪಡೆದಿದ್ದೇವಾದ್ರೆ, ಅವನ ಸೇವೆಯನ್ನು ಮಾಡಿದ್ದೇವಾದ್ರೆ, ಅವರೇ ಆಗಿ ಇಂಥ ಕರುಣಾವ್ಯಕ್ತ ವಿದ್ಯಾವ್ಯಕ್ತ ಮೂರ್ತಿಗಳಾಗಾಕ ಕಾರಣ ಏನು ಅಂತಂದ್ರೆ ಸದ್ಗುರು ಗುರುನಾಥ ರೂಢ ಮಹಾಸ್ವಾಮಿಗಳವರ ಸೇವಾ ಮಾಡಿ ಅವರ ದಾಸಾನ ದಾಸನಾಗಿ ಇಂಥ ಒಂದು ಉತ್ಕೃಷ್ಟುಳ್ಳ ನಿಲವನ್ನು ಅವತಾರವನ್ನು ತಾಳಿದ ಮಹಾನುಭಾವರು ಅಂತಂದ್ರೆ ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಂಗಳವರಂತ ಅರ್ಥ. ಜಗದ್ಗುರು ಸಿದ್ಧಾರೂಢರು ಆರೂಢ ಪದವಿಯನ್ನು ಹೊಂದಬೇಕು ಅಂತಂದ್ರೆ ಗಜದಂಡ ಶಿವೆಗಳ ದಾಸಾನ ದಾಸನಾಗಿ ಎಷ್ಟು ಕೈಂಕರ್ಯತ್ವದ ವೃತ್ತಿಯ ಸೇವೆಯನ್ನು ಮಾಡಿ ಅಂತ ಉತ್ಕೃಷ್ಟ ಸ್ಥಾನವನ್ನು ಪಡೆದವರು ಅಂತ ಅರ್ಥ. ಹಾಗೆ ಹೇ ಮನುಷ್ಯನೇ, ನೀನಾದರೂ ಕೂಡ ಆಪ್ತ ಅಂಗಸ್ಥಾನ ಸದ್ಭಾವನೆಗಳಿಂದ ಸದ್ಗುರುನಾಥನ ಸೇವೆಯನ್ನು ಮಾಡಿದ್ದೆ ಆದ್ರೆ ನಿನ್ನ ಜೀವನವನ್ನು ಕಲ್ಯಾಣ ಆಗಾಕ ಸಾಧ್ಯವಿದೆ ಅಂತ ಅರ್ಥ. ಇದು ಹೇಳಾಕ ಭಾಳ ಚಂದ, ಸೇವಾ ಮಾಡೋದು, ಸೇವಾದ ವ್ಯಾಖ್ಯಾನ, ಸೇವಾದ ಲಕ್ಷಣ, ಸೇವಾದ ಅರ್ಥವನ್ನು ಮಾಡೋದು ಭಾಳ ಕಷ್ಟ. ಆದ್ರೆ ಬಗ್ಗೆ ಕಸ ಹೊಡಿ, ಚಾ ಕುಡ್ದ ಲೋಟ ತೆಗಿ ಅಂತಂದ್ರೆ ಅದು ತೆಗಿಯಂಗಿಲ್ಲ. ಅಲ್ಲಿ ಮುಂದೆ ಬರುವುದೇ ದಂಭೋ ದರ್ಪೋಭಿಮಾನಶ್ಯ. ಇದರ ಮುಂದೆ ಏನು ಬರ್ತದ ಅಂತಂದ್ರೆ ದಂಭ, ದರ್ಪ, ಅಭಿಮಾನ, ಪಾರುಷ್ಯ ಅಂತ ನಿಕೃಷ್ಟ ಗುಣಗಳು ನಮ್ಮ ಎದುರುಗಡೆ ಬಂದಾಗ ಆ ಸೇವಾ ನಮ್ಮಿಂದ ಬಹಳ ದೂರ ಹೋಗ್ತದಂತ ಅರ್ಥ, ಒಂದರ್ಥ. ಎರಡನೇದು, ನಾ ಮಾಡ್ತೀನಿ ಅಂದ್ರೆ ಅದಕ್ಕೇನೇ ಪ್ರತಿಫಲ ಅಪೇಕ್ಷೆ ಬೇಕಂತ ಬಯಕೆ ಇರ್ತದೆ. ಇಷ್ಟೊಂದು ಮಾಡ್ತೀನಿ ಏನು ಕೊಡ್ತಾರೆ ನನಗಂತ.
ಇಂಥ ನಿಸ್ವಾರ್ಥವಾದ ಸೇವೆ ಮಾಡಿದ್ಯಾದ್ರೆ, ದಂಭ ದರ್ಪ ಅಭಿಮಾನವನ್ನು ಬಿಟ್ಟು ನೀವು ದಾಸಾನ ದಾಸನಾಗಿದ್ದೆ ಅಂದ್ರೆ, ಹೇಳಿಲ್ಲ, ಗುರುವಿನ ಗುಲಾಮನಾಗುವ ತನಕ. ಹೇಳಾಕ ಚಂದಿದೆ, ಆದ್ರೆ ಗುಲಾಮ್ ಆಗೋದು ಭಾಳ ಕಷ್ಟ. ಸೇವಾ ಗಹನೋ ಅವ್ರು ಹೇಳ್ಯಾರ, ಸೇವಾ ಇದು ಮಾಡೋದು ಭಾಳ ಕಷ್ಟ ಅಂತ. ನಾವೊಂದು ತಾಸು ಹೇಳ್ಬೋದು, 2 ತಾಸು ಹೇಳ್ಬೋದು, ಆಗಬೇಕಾದದ್ದೇನಿದೆ ಅದು ನನ್ನ ಕೃತಿ ಒಳಗೆ ಬರಬೇಕು ಅಂತ ಅರ್ಥ. ಯೋಗಿ ನಾಮಪಿ ಅಗಮ್ಯಾಹ ಅವ್ರು ಹೇಳ್ತಾರ, ಸೇವಾ ಪರಮದಹನ ಪರಮಗಹನ, ಸೇವಾ ಪರಮಧರ್ಮಾಹ. ಸೇವಾ ಎಂಬುದು ಒಂದು ಉತ್ಕೃಷ್ಟವಾದ ಧರ್ಮ ಇದೆ ಅಂತ ಅರ್ಥ. ಅಂತಪ್ಪ ಸದ್ಗುರುನಾಥನ ಸೇವಾನೆ ಮಾಡಿ ಸಾಕ್ಷಾತ್ ಭಗವಂತನ ಅವತಾರ ಅಂತ ಭಾವನೆ ಇಟ್ಟುಕೊಂಡಾಗ ನಿನಗ ಆ ದಾಸತ್ವದ ಭಾವ ನಿನಗುಂಟಾಗಕ್ಕೆ ಸಾಧ್ಯವಿದೆ. ಈಶ್ವರತೆ ಗುರುಮೆ ಅಧಿಕ ದಾರೆ ಭಕ್ತಿ ಸುಜಾನ್, ಬಿನ್ ಗುರು ಭಕ್ತಿ ಪ್ರವೀಣ ಹೂಂ ನಲಯೇ ಆತ್ಮಜ್ಞಾನ್. ಚಾಕಿ ಬಾನಿ ವೇದ ಸಮ ತಾಕಿ ಕೀಜೆ ಶೇವ್. ಅವ್ರು ಹೇಳ್ಯಾರ, ಯಾರ ವಾಣಿ ವೇದಕ್ಕೆ ಸಮಾನವಾಗಿದೆ ಅವರ ಸೇವನೆ ಮಾಡು. ಕೇವಲ ವಸ್ತ್ರ, ಕಾಷಾಯ ವಸ್ತ್ರ ಹಾಕೊಂಡ ಯಾವುದೊಂದು ಮಂದಿರ ಕಟ್ಟಿಸ್ದ, ಏನೋ ಒಂದು ಮಾಡ್ಯಾನ ಅವಂದು ಮಾಡೋದಲ್ಲ. ಯಾರತ್ರ ಕರುಣಾಗುಣ ಇದೆ, ಯಾರತ್ರ ಶಿಷ್ಯನ ಉದ್ಧಾರ ಮಾಡುವಂಥ ಶಕ್ತಿ ಇದೆ, ಅವನ ಸೇವನ ವಿದ್ಯೆ ಇದೆ, ಅವನ ಸೇವಾನೆ ಮಾಡಿದ್ಯಾದ್ರೆ ನಿನ್ನ ಜೀವನವನ್ನು ಧನ್ಯತ್ವಾಗಕ್ಕೆ ಸಾಧ್ಯವಿದೆ ಅಂತ ಅರ್ಥ. ಇಲ್ಲಾದರೆ ನಿನಗೆ ಅಂತಪ್ಪ ಸದ್ಗುರು ಸಿಗಬೇಕು ಅಂದರೂ ಕೂಡ ನಿನಗೆ ಸುಕೃತಿ ಬೇಕಾಗ್ತದೆ. ದೊರಕ್ಯಾರ ಅಂತಂದ್ರೆ ನಂಬಾಕೊಂದು ಸುಕೃತಿ ಬೇಕಾಗ್ತದೆ. ಅಂತ ಶ್ರದ್ಧಾ ವಿಶ್ವಾಸ ಭಕ್ತಿಯನ್ನು ಇಟ್ಕೊಂಡಿದ್ದೆ ಆದರೆ, ಹೇಳಿಲ್ಲ, ಶ್ರದ್ಧಾವಾನ್ ಲಭತೆ ಜ್ಞಾನಂ ವಿಶ್ವಾಸೋ ಫಲದಾಯಕ ಅಂತ ಹೇಳ್ಯಾರ. ಅಂತ ವಿಶ್ವಾಸ ಶ್ರದ್ಧಾವನ್ನು ಸದ್ಗುರು ಚರಣ ಮೇಲೆ ಇಟ್ಕೊಂಡು ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳುವಂಥ ಸದ್ಬುದ್ಧಿಯನ್ನು ಆ ಸದ್ಗುರುನಾಥ ಕರುಣಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ.